ಕೋರ್ತೀನಿ. Kalika balavardhane vidyarti chatuvatike pustak 2023-24 8ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಶಿರ್ಷಿಕೆ 13 ಡಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. 13 ಡ ಜೀವಗೋಳ ಚಟುವಟಿಕೆಗಳು. ಮೊದಲ ಪ್ರಶ್ನೆ, ನಮ್ಮ ಪರಿಸರದಲ್ಲಿರುವ ಜೈವಿಕ ಮತ್ತು ಅಜೈವಿಕ ಅಂಶಗಳನ್ನು ಪಟ್ಟಿ ಮಾಡಿರಿ. ಸೊ ಜೈವಿಕ ಅಂಶಗಳಲ್ಲಿ ಬರೀಬೇಕು ಪ್ರಾಣಿಗಳು, ಸಸ್ಯಗಳು, ಮನುಷ್ಯರು. ಸೊ ಇಷ್ಟು ಏನಪ್ಪ ಅಂತಂದರೆ ಜೈವಿಕ ಅಂಶಗಳು ಅಂತ ಕರಿತೀವಿ. ಇನ್ನು ಅಜೈವಿಕ ಅಂಶಗಳಲ್ಲಿ ಗಾಳಿ, ಮಳೆ, ಖನಿಜಗಳು, ಮಣ್ಣು ಮತ್ತು ಕಲ್ಲು. ಪ್ರಶ್ನೆ 2, ಪರಿಸರದ ಮಹತ್ವವನ್ನು ತಿಳಿಸೋ ಅಂಶಗಳನ್ನು ಬರೆಯಿರಿ ಅಂತ ಏನು ಮಾಡಿದ್ದಾರೆ ನಿಮಗೆ ಕೊಟ್ಟಿದ್ದಾರೆ. ಸೊ ಪರಿಸರದ ಮಹತ್ವವನ್ನು ತಿಳಿಸ್ತಕ್ಕಂಥ ಅಂಶಗಳು ನೋಡಿ. ಜೀವಂತ ಜೀವಿಗಳ ಅಸ್ತಿತ್ವಕ್ಕೆ ಪರಿಸರ ಬೇಕೇ ಬೇಕು. ಮೂಲಭೂತ ಆಹಾರ ಹಾಗೂ ಆಶ್ರಯದ ದೈನಂದಿನ ಅಗತ್ಯತೆಗಳನ್ನು ನಮಗೆ ಪರಿಸರ ಒದಗಿಸಿಕೊಡ್ತದೆ. ಸಸ್ಯಗಳು, ಪ್ರಾಣಿಗಳು, ಸೂಕ್ಷ್ಮ ಜೀವಿಗಳನ್ನು ಈ ಪರಿಸರ ಒಳಗೊಂಡಿದ್ದು ಇವೆಲ್ಲವುಗಳನ್ನು ಪೋಷಿಸ್ತಕ್ಕಂಥ ಕೆಲಸ ಪರಿಸರ ಮಾಡ್ತದೆ. ಪ್ರಶ್ನೆ 3, ಶಾಲೆಯಲ್ಲಿ ಆಚರಿಸಿದ ಪರಿಸರ ದಿನಾಚರಣೆ ಕುರಿತು ನಿಮ್ಮ ಗೆಳೆಯನಿಗೆ ಪತ್ರ ಬರೆಯಿರಿ. ಸೊ ಮೊದಲಿಗೆ ಬರಿಬೇಕು ಪ್ರಜ್ವಲ್ ಅಥಣಿ, 15/2/2024. ನಲ್ಮೆಯ ಗೆಳೆಯ ಪ್ರಶಾಂತ, ನಾನು ಕ್ಷೇಮವಾಗಿದ್ದೇನೆ, ನೀನು ಕೂಡ ಕ್ಷೇಮವಾಗಿರುವೆ ಎಂದು ಭಾವಿಸಿದ್ದೇನೆ. ನಮ್ಮ ಶಾಲೆಯಲ್ಲಿ ಪರಿಸರ ದಿನಾಚರಣೆಯನ್ನ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿದರು. ಮರಗಳನ್ನು ನೆಟ್ಟು ಪ್ರತಿಜ್ಞಾವಿಧಿಯನ್ನ ಸ್ವೀಕರಿಸಿದೆವು. ನೀನೂ ಸಹ ನಿಮ್ಮ ಶಾಲೆಯಲ್ಲಿ ಆಚರಣೆ ಮಾಡಿದ ಪರಿಸರ ದಿನಾಚರಣೆ ಕುರಿತು ನೀನು ಕೂಡ ಪತ್ರ ಬರೆದು ತಿಳಿಸು ಅಂತ ನೀವೇನು ಮಾಡಬೇಕಾಗಿತ್ತಪ್ಪ ಅಂತಂದರೆ, ಪತ್ರವನ್ನು ಬರೆದು ಕಡೆಗೆ ಲಾಸ್ಟ್ ಹೊರ ವಿಳಾಸವನ್ನು ಹಾಕಬೇಕು. ಪ್ರಶಾಂತ, ಆದರ್ಶ ನಗರ, ವಿಜಯಪುರ ಅಂತ ನಾನೇನು ಮಾಡಿದ್ದೀನಿ, ಬರೆದಿದ್ದೀನಿ. ಇದೇ ಮಾದರಿಯಲ್ಲಿ ನೀವು ಸಹಿತ ಪ್ರಶ್ನೆಗೆ ಈ ಪತ್ರವನ್ನು ಬರಿಬಹುದು. ಪ್ರಶ್ನೆ 4, ಪರಿಸರ ಸಂರಕ್ಷಣೆಯಲ್ಲಿ ತೊಡಗಿರುವ ನಮ್ಮ ದೇಶದ ಮತ್ತು ರಾಜ್ಯದ ವ್ಯಕ್ತಿ ಚಿತ್ರಗಳನ್ನು ಸಂಗ್ರಹಿಸಿ ಹೆಸರಿಸಿರಿ. ಮೊದಲಿಗೆ ಸುಂದರ್ಲಾಲ್ ಬಹುಗುಣವರು. ಸೊ ಈ ಚಿತ್ರವನ್ನು ನಿಮಗೆ ಸಿಕ್ಕಿದರೆ ಖಂಡಿತವಾಗಿ ಅದನ್ನು ಕೂಡ ಅಂಟಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಎರಡನೇದು ಸಾಲು ಮರದ ತಿಮ್ಮಕ್ಕ, ಕರ್ನಾಟಕದ ಹೆಸರಾಂತ ಮರಗಳನ್ನು ಪೋಷಿಸಿರ್ತಕ್ಕಂಥವ್ರು ಸಾಲು ಮರದ ತಿಮ್ಮಕ್ಕ ಅವರು, ಅದನ್ನು ಕೂಡ ಚಿತ್ರ ಇದ್ದರೆ ಅಂಟಿಸಿ. ಮೂರನೇದು ಶಿವರಾಮ ಕಾರಂತರಿದ್ದಾರೆ, ಇವರು ಕೂಡ ಸಾಹಿತಿಗಳು, ಆಮೇಲೆ ಪರಿಸರ ಚಳುವಳಿಯ ಓರ್ವ ನೇತಾರರು ಹೌದು. ಇಷ್ಟು ನಾನು ಚಿತ್ರಗಳನ್ನ ಸಂಗ್ರಹಿಸಿದ್ದೀನಿ. ನೀವುಗಳು ಕೂಡ ಇನ್ನೂ ಹೆಚ್ಚಿನ ವ್ಯಕ್ತಿಗಳ ಪರಿಸರಕ್ಕಾಗಿ ಕೆಲಸ ಮಾಡಿದ ರಾಜ್ಯ ರಾಷ್ಟ್ರಮಟ್ಟದ ವ್ಯಕ್ತಿಗಳನ್ನು ಚಿತ್ರಗಳ ಅಂಟಿಸಿದರೆ ಹೆಸರಿಸಿ ಮತ್ತೆ ಅಂಟಿಸಿ. ಮುಂದಿನ ಪ್ರಶ್ನೆ 5, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಪರಿಸರ ಸಮತೋಲನ ಕಾಪಾಡುವಲ್ಲಿ ನಮ್ಮ ಪಾತ್ರ ಕುರಿತು ಬರೆಯಿರಿ. ನೋಡಿ, ಅರಣ್ಯ ನಾಶವನ್ನು ತಡಿಬೇಕು, ಸಸಿಗಳನ್ನು ನೆಟ್ಟು ಪೋಷಿಸಬೇಕು, ಕಾಡಿನಲ್ಲಿ ಮಾನವ ಚಟುವಟಿಕೆಗಳನ್ನು ನಿರ್ಬಂಧಿಸಬೇಕು, ಪರಿಸರ ಸಂರಕ್ಷಣೆ ಕುರಿತು ಜನರಲ್ಲಿ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ಅಂಶವನ್ನು ಬರಿಬೇಕು.
ಪ್ರಶ್ನೆ 6, ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದ ದಿನಾಚರಣೆಗಳ ದಿನಾಂಕಗಳನ್ನು ಸಂಗ್ರಹಿಸಿ ಆಚರಣೆಯ ಉದ್ದೇಶಗಳನ್ನು ಆ ಪಟ್ಟಿಯಲ್ಲಿ ಬರಿಬೇಕು. ವಿಶ್ವ ಭೂದಿನ ಏಪ್ರಿಲ್ 22 ಭೂಮಿಯ ಸಂರಕ್ಷಣೆ, ವಿಶ್ವ ಜಲದಿನ ಮಾರ್ಚ್ 22 ಜಲ ಸಂರಕ್ಷಣೆ, ವಿಶ್ವ ಜೈವಿಕ ವೈವಿಧ್ಯತೆಯ ದಿನ ಮೇ 22 ಜೀವ ವೈವಿಧ್ಯದ ಜಾಗೃತಿ, ವಿಶ್ವ ಪರಿಸರ ದಿನ ಜೂನ್ 5 ಪರಿಸರ ಸಂರಕ್ಷಣೆ, ವಿಶ್ವ ಸಾಗರ ದಿನ ಜೂನ್ 8 ಸಾಗರದ ಸಂರಕ್ಷಣೆ, ವಿಶ್ವ ಪ್ರಾಣಿ ದಿನ ಅಕ್ಟೋಬರ್ 4 ಪ್ರಾಣಿಗಳ ರಕ್ಷಣೆ, ವಿಶ್ವ ವಾಸಸ್ಥಾನ ದಿನ ಅಕ್ಟೋಬರ್ನ ಮೊದಲ ವಾರ ಆವಾಸದ ರಕ್ಷಣೆ, ವಿಶ್ವ ನೈಸರ್ಗಿಕ ವಿಕೋಪ ನಿಯಂತ್ರಣದ ದಿನ ಅಕ್ಟೋಬರ್ 13 ನೈಸರ್ಗಿಕ ವಿಕೋಪದಿಂದ ಜನರ ರಕ್ಷಣೆ, ವಿಶ್ವ ಓಝೋನ್ ಪದರದ ಸಂರಕ್ಷಣಾ ದಿನ ಸೆಪ್ಟೆಂಬರ್ 16 ಓಝೋನ್ ಪದರದ ರಕ್ಷಣೆಯ ಜಾಗೃತಿಯ ಉದ್ದೇಶ ಆಗದ. ಮುಂದೆ ಅಂತಾರಾಷ್ಟ್ರೀಯ ಪರ್ವತದ ದಿನ ಬರ್ತದೆ, ಅದು ಬಂದ್ಬಿಟ್ಟು ಡಿಸೆಂಬರ್ 16 ಓಝೋನ್ ಪದರದ ರಕ್ಷಣೆಯ ಜಾಗೃತಿಯನ್ನ ಮಾಡ್ತದೆ. ಅಂತಾರಾಷ್ಟ್ರೀಯ ಪರ್ವತ ದಿನ ಡಿಸೆಂಬರ್ 11 ಪರ್ವತಗಳ ಸಂರಕ್ಷಣೆ ಅದರ ಪ್ರಾಮುಖ್ಯತೆಯನ್ನ ತಿಳಿಸಿಕೊಡ್ತದೆ. ಇನ್ನು ವಿಶ್ವ ವನ್ಯಜೀವಿ ಸಂರಕ್ಷಣಾ ದಿನ ಡಿಸೆಂಬರ್ 4 ವನ್ಯಜೀವಿ ಸಂರಕ್ಷಣೆ ಮಾಡ್ತದ. ವಿಶ್ವ ನದಿ ದಿನ ಸೆಪ್ಟೆಂಬರ್ 4ನೇ ರವಿವಾರ ನದಿಗಳ ಪ್ರಾಮುಖ್ಯತೆ ಮತ್ತು ಸಂರಕ್ಷಣೆಯನ್ನ ಅರಿಯುವುದು. ರಾಷ್ಟ್ರೀಯ ಪಕ್ಷಿ ದಿನ ಜನವರಿ 5 ಪಕ್ಷಿಗಳ ಸಂರಕ್ಷಣೆ. ಪ್ರಶ್ನೆ 7, ಜಾಗತಿಕ ಪಟ್ಟಿಯಲ್ಲಿ ವಾಯು ಮಾಲಿನ್ಯಗೊಂಡಿರುವ ಭಾರತದ ನಗರಗಳನ್ನು ಹೆಸರಿಸಿರಿ. ಭಿವಂಡಿ, ನವದೆಹಲಿ, ಪಾಟ್ನಾ, ಛಾಪ್ರಾ, ಗ್ರೇಟರ್ ನೋಯ್ಡಾ, ದರ್ಭಾಂಗ, ಗಾಜಿಯಾಬಾದ್. ಶಬ್ದ ಮಾಲಿನ್ಯವನ್ನು ತಡೆಯಲು ರಸ್ತೆ ಪಕ್ಕದಲ್ಲಿ ಅಳವಡಿಸಿರುವ ರಸ್ತೆ ಫಲಕದ ಚಿತ್ರವನ್ನು ಚಿತ್ರಿಸಿ. ನೋ ಹಾರ್ನ್, ಶಬ್ದ ಬೇಡ ಅಂತ ಇರ್ತದೆ. ಆಲ್ಮೋಸ್ಟ್ ಇದು ಸಿಂಬಲ್ ನೀವು ನೋಡಿರ್ಬೋದು. ಇದನ್ನು ಕೂಡ ತಾವು ಅಲ್ಲಿ ಏನು ಮಾಡಬೇಕು, ಚಿತ್ರವನ್ನು ತೆಗಿಬೇಕು. ಪ್ರಶ್ನೆ 9, ಕೋಷ್ಟಕ ಭರ್ತಿ ಮಾಡಬೇಕು. ಇಲ್ಲಿ ಮಾಲಿನ್ಯದ ವಿಧಗಳಿದಾವೆ. ಈ ಕಡೆ ಕಾರಣ, ಮಾಲಿನ್ಯ ಕಾರಕಗಳು, ಮಾಲಿನ್ಯದ ದುಷ್ಪರಿಣಾಮಗಳು, ಮಾಲಿನ್ಯ ತಡೆಗಟ್ಟುವ ಕ್ರಮಗಳನ್ನು ನಾನು ಭಾಳ ನೀಟಾಗಿ ಕೊಟ್ಟಿದ್ದೀನಿ. ಸ್ವಲ್ಪ ಪಾಸ್ ಮಾಡಿ ಅವುಗಳನ್ನು ಬರ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ. ಇನ್ನು ಪರಿಸರ ಮಾಲಿನ್ಯ ನಿಯಂತ್ರಣದ ಮನೆಯಲ್ಲಿ ಮನೆಯವರು ಕೈಗೊಳ್ಳುವ ಕ್ರಮಗಳು: ಕಸ ವಿಂಗಡಣೆ ಮಾಡಬೇಕು, ಕಸವನ್ನು ಕಸದ ಬುಟ್ಟಿಗೆ ಹಾಕಬೇಕು, ಮನೆ ಸುತ್ತಮುತ್ತ ಸ್ವಚ್ಛತೆ ನೋಡ್ಕೊಳ್ಬೇಕು, ಮನೆ ಮುಂದೆ ಚರಂಡಿ ನಿಲ್ಲದಂತೆ ನೋಡಿಕೊಳ್ಬೇಕು, ಮನೆಯವರು ಮಾಡಬಹುದಾದ ಕ್ರಮಗಳು. ಇನ್ನು ಶಾಲೆಯಲ್ಲಿ ಶಾಲಾ ಆವರಣವನ್ನು ಕಸದಿಂದ ಮುಕ್ತ, ಕಸದ ಗುಂಡಿಗಳ ನಿರ್ಮಾಣ, ಕಸದ ವಿಂಗಡಣೆಗಳನ್ನು ಮಾಡಬೇಕು. ಸಮುದಾಯ ಹಂತದಲ್ಲಿ ಕಸದ ವಿಂಗಡಣೆ ಮತ್ತು ವಿಲೇವಾರಿ, ಜನಜಾಗೃತಿ ಮೂಡಿಸೋದು, ಶೌಚಾಲಯಗಳನ್ನು ನಿರ್ಮಾಣ ಮಾಡಿಸೋದು, ಬಳಕೆಗೆ ಪ್ರೇರೇಪಣೆಯನ್ನು ಕೊಡೋದು. ಇನ್ನು ಜಾಗತಿಕ ತಾಪಮಾನ ಏರಿಕೆಗೆ ಕಾರಣಗಳು ಅಂತ 11ನೇ ಪ್ರಶ್ನೆಗಳನ್ನು ಕೇಳಿದಾರ. ಮರ ಕಡಿಯುವುದು, ಪಳೆಯುಳಿಕೆ ಇಂಧನಗಳ ದಹನ, ಕೃಷಿ ರಸಗೊಬ್ಬರಗಳ ಬಳಕೆ, ವಾಹನಗಳ ಹೊಗೆ, ವಿದ್ಯುತ್ ಸ್ಥಾವರಗಳು, ಜ್ವಾಲಾಮುಖಿಗಳು ಇದರ ಉತ್ತರ ಇತ್ತು.
12ನೇ ಪ್ರಶ್ನೆ, ನೈಸರ್ಗಿಕ ವಿಪತ್ತುಗಳು ಸಂಭವಿಸುವಿಕೆಗೆ ಮಾನವನ ಚಟುವಟಿಕೆ ಕಾರಣ. ಇದಕ್ಕೆ ನಾವೇನು ಬರಿಬೋದು? ಅರಣ್ಯ ನಾಶ ಮಾಡೋದು, ಮಣ್ಣಿನ ಸವೆತ ಮಾಡ್ತಿರೋದು, ಹೊಸ ವೈಜ್ಞಾನಿಕ ಆವಿಷ್ಕಾರ ಕಂಡುಹಿಡಿಯೋದು, ಗಣಿಗಾರಿಕೆ, ವಿದ್ಯುತ್ ಸ್ಥಾವರ ಮತ್ತು ಕೈಗಾರಿಕೆಗಳು. ಇನ್ನು ಜಾಗತಿಕ ತಾಪಮಾನ ಏರಿಕೆಗೆ ಕಾರಣವಾಗಿರುವ ಹಸಿರು ಮನೆ ಅನಿಲಗಳನ್ನು ಪಟ್ಟಿ ಮಾಡಿ. ಅಲ್ಲಿ ವಿಶೇಷವಾಗಿ ನೀರಿನ ಆವಿ, carbon dioxide, carbon monoxide, methane, chlorofluorocarbon, hydrofluorocarbon ಇವುಗಳನ್ನು ಬರೀರಿ. ಓಝೋನ್ ಪದರು ಭೂಮಿಯ ರಕ್ಷಣೆಯ ಛತ್ರಿ ಇದ್ದಂತೆ ಅಂತ 14ನೇ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ಉತ್ತರ ಇದೆ, ಅಂದರೆ ಈ ವಾಯುಮಂಡಲದ ಸಮೋಷ್ಣ ವಲಯದ ತಳಭಾಗ ತೆಳುವಾದ ಓಝೋನ್ ಪದರ ಇದೆ. ಇದು ಸೂರ್ಯನಿಂದ ಬರುವ ಅತಿ ಅಪಾಯಕಾರವಾದ ಅಲ್ಟ್ರಾ ವೈಲೆಂಟ್ ಕಿರಣಗಳನ್ನು ಹೀರಿ ಭೂಮಿಯ ಮೇಲಿನ ಎಲ್ಲ ಜೀವಿಗಳನ್ನು ರಕ್ಷಣೆ ಮಾಡ್ತದ. ಈಗಾಗಲೇ ಅಂಟಾರ್ಟಿಕಾದ ವಾಯುಮಂಡಲದಲ್ಲಿ ಓಝೋನ್ ಪದರು ನಾಶವಾಗಿರುವುದನ್ನು ಕಂಡುಹಿಡಿಯಲಾಗಿದೆ. ಪ್ರಶ್ನೆ 15, ಆಮ್ಲಿ ಮಳೆಯಿಂದಾದ ಅದರಿಂದ ಹಾನಿಗೊಳಗಾದ ಪ್ರದೇಶ ಮತ್ತು ಸ್ಮಾರಕಗಳ ಮಾಹಿತಿ ಸಂಗ್ರಹಿಸಿರಿ. ನೋಡಿ, ಆಮ್ಲೀಯ ಮಳೆಯಿಂದ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಕಾರಣಗಳಿದ್ದಾವೆ. ಏಕೆಂದರೆ ಮಳೆ ನೀರಿನಲ್ಲಿ ಸಲ್ಫುರಿಕ್ ಆಮ್ಲ, ಇಂಗಾಲದ ಮೊನಾಕ್ಸೈಡ್ ಸೇರ್ತದ, ಅದನ್ನೇ ಹೆಚ್ಚಾಗಿರೋದಕ್ಕೆ ಆಮ್ಲೀಯ ಮಳೆ ಅಂತ ಕರಿತೀವಿ. ಮುಖ್ಯವಾಗಿ ಇಲ್ಲಿ ಪೋಲೆಂಡ್, ಜೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿಯ ಭಾಗಗಳು ಈ ಆಮ್ಲ ಮಳೆಗೆ ಹೆಚ್ಚುಗೆ ಪ್ರಭಾವವನ್ನು ಬೀರಿದೆ. ಪೋಲೆಂಡ್, ಜೆಕ್ ಗಣರಾಜ್ಯ ಮತ್ತು ಆಗ್ನೇಯ ಜರ್ಮನಿಯ ಭಾಗಗಳು ಅಂತ ಬರೀರಿ. ಇನ್ನು ನೆಕ್ಸ್ಟ್, ಜೀವಿಯ ಜೀವ ವೈವಿಧ್ಯತೆಯನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಆಲ್ರೆಡಿ ನಾವು ಬರಿಬಹುದು, ಒಂದು ಭೂಭಾಗದಲ್ಲಿ ಕಂಡು ಬರ್ತಕ್ಕಂಥ ಎಲ್ಲ ಬಗೆಯ ಸಸ್ಯಗಳು ಹಾಗೂ ಪ್ರಾಣಿ ಪ್ರಭೇದಗಳನ್ನು ಅಲ್ಲಿಯ ಜೀವ ವೈವಿಧ್ಯ ಅಂತ ಕರಿತೀವಿ. ಈ ಜೀವ ವೈವಿಧ್ಯ ಪರಿಸರದ ಗುಣಮಟ್ಟ ಕಾಯ್ದುಕೊಂಡು ಮಾನವನ ಅಳಿವಿಗೆ ಸಹ ಅಗತ್ಯ. ಮಾನವನ ವಿವಿಧ ಚಟುವಟಿಕೆಗಳಿಂದ ಭೂಮಿಯ ಮೇಲೆ ಅನೇಕ ಹಾನಿಕಾರಕ ಅಂಶಗಳು ಕಂಡು ಬಂದು ಇದರಿಂದ ಭೂಮಿಯ ಭವಿಷ್ಯ ಡೋಲಾಯಮಾನವಾಗಿದೆ. ಭೂಮಿ ರಕ್ಷಿಸೋದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಅಂತ ಬರೀರಿ. ಲಾಸ್ಟ್ ಕ್ವಶನ್ ಇದೆ, ನಮ್ಮ ಮಾತೃಗ್ರಹವಾದ ಭೂಮಿ ಸಂರಕ್ಷಣೆಗೆ ನಾವು ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ಏನೆಲ್ಲ ಮಾಡಬಹುದು? ನೋಡಿ, ಮುಖ್ಯವಾಗಿ ನಾವೇನು ಮಾಡಬೇಕಾಗದಪ್ಪ ಅಂತಂದ್ರೆ ಜನರಿಗೆ ಶಿಕ್ಷಣ ಕೊಡಬೇಕು, ಪರಿಸರದ ಬಗ್ಗೆ ಅರಿವು ಮಾಡಬೇಕು, ಕಾರ್ಯಕ್ರಮ ಹಮ್ಮಿಕೊಳ್ಬೇಕು, ಸಂಪನ್ಮೂಲಗಳನ್ನು ಸರಿಯಾಗಿ ಬಳಸಬೇಕು, ಮಾಲಿನ್ಯ ನಿಯಂತ್ರಣದ ಅರಿವನ್ನು ಆಗಬೇಕು. ಆಮೇಲೆ ಉಪನ್ಯಾಸ, ಆಶುಭಾಷಣ ಸ್ಪರ್ಧೆ, ಚಲನಚಿತ್ರ ಸಮ್ಮೇಳನಗಳನ್ನು ಆಗಾಗ ನಡೆಸಿ ಭೂಮಿ ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸ ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ಆಗಲೇಬೇಕು. ಲಾಸ್ಟ್ ಕ್ವಶನ್, ನಿಮ್ಮೂರಿನ ಪರಿಸರ ಸಂರಕ್ಷಣೆಗೆ ಸ್ಥಳೀಯ ಸಂಸ್ಥೆಗಳು ಕೈಗೊಂಡಿರುವ ಕ್ರಮಗಳು. ವಿಶೇಷವಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಜನರಿಗೆ ಶಿಕ್ಷಣವನ್ನು ನೀಡ್ತಾರೆ, ಉಪನ್ಯಾಸ ಮಾಡ್ತಾರೆ, ಸಮ್ಮೇಳನಗಳನ್ನು ನಡೆಸ್ತಾರೆ, ಬೀದಿ ನಾಟಕಗಳನ್ನು ಮಾಡ್ತಾರೆ, ಆಮೇಲೆ ಜಾಗೃತಿ ಜಾಥಾಗಳನ್ನು ಮಾಡ್ತಾರೆ. ಇಷ್ಟು ಬರೆದ್ರೆ ಈ ಪ್ರಶ್ನೆ ಉತ್ತರ ಓಕೆ. ಇಷ್ಟೇ ಇತ್ತು 8ನೇ ತರಗತಿಯ 13ನೇ ಕಲಿಕಾ ಫಲದ ಡದಲ್ಲಿರ್ತಕ್ಕಂಥ ಶೀರ್ಷಿಕೆ ಉತ್ತರ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ.